ಹೊಡಿ ಹೊಡಿ ಹೊಡಿ, ಮೈಕ್ ಐತಿ. ಫಸ್ಟ್ ಟೈಮು ಬೈಕಲ್ಲಿ ಹೋಗೋದು ಬೇಡ, ನಿಂತ್ಕೊಂಡು ಏನಾದ್ರು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡೆ. ಬಟ್ ಇಬ್ಬರು ಅದಾರಲ್ಲ ಏನು ಗುರು ಮತ್ತೆ ವಿನಯ್, ಒಂದು ನಿಮಿಷ ನಿಂತ್ಕೊಂಡ್ರು. ಇಂಟ್ರು ತಗೊಂತೀನಿ ಅಂದ್ರೆ ಇಂಟ್ರು ತಗೋಕೆ ನಿಲ್ಲಿಸ್ತಿಲ್ಲ. ಬ್ರೋ ಅರ್ಜೆಂಟ್ ಐತೆ ಬನ್ನಿ ಬ್ರೋ, ಅರ್ಜೆಂಟ್ ಐತೆ ಬನ್ನಿ ಬ್ರೋ ಅಂತೇಳಿ ಹೊಂಟಾರೆ. ಸೊ ಮನೇಲಿದ್ದೆ, ಅಮ್ಮಗೆ ಹುಷಾರಿದ್ದಿಲ್ಲ, ಮೂರು ದಿವಸದಿಂದ ಹೋಲ್ ರಜೆ ಮಾಡ್ಕೊಂಡು ಬೇಜಾರಲ್ಲಿದ್ದೆ. ಸೊ ಹಂಗೆ ನಮ್ಮ ಗುರು ಫೋನ್ ಮಾಡ್ದೆ, ಬ್ರೋ ಹಿಂಗೆ ಹರಿಹರ ಕೊಂಟಿ ಬರ್ತೀಯಾ ಅಂತೇಳಿ. ಸೊ ಇವತ್ತು ಅಮ್ಮಗೆ ಸ್ವಲ್ಪ ಹುಷಾರಾಗಿತ್ತು. ಸೊ ಮನೇಲಿ ಕುಂತು ಕುಂತು ಬೇಜಾರಾಗಿತ್ತಲ್ಲ, ಸೊ ನಡಿಯಪ್ಪ ಹಂಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲೊಂದು ಬೈಕು ಇಲ್ಲೊಂದು ಬೈಕು, ಅವ್ನು ಹೆಲ್ಮೆಟ್ ಹಾಕಿಲ್ಲ. ಇವಾಗ ಎರಡು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಪ್ರೆಸೆಂಟ್ ನನ್ನ ಬೈಕ್ನ ಮನೆಯಿಂದ ತಗೊಂಡ್ಬಂದು ಇಲ್ಲಿ ಪಿ ವಿ ರೋಡಲ್ಲಿ ನಿಲ್ಲಿಸಿ, ಸೊ ಗುರು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಪಕ್ಕಕ್ಕೆ ವಿನಯ್ ಇದ್ದಾನೆ, ಸಣ್ಣ ಕತೆ ನಿಮ್ಮ ಜೊತೆ. ಹಾಗೆ ಇದು ನಮ್ಮ ಗುರು ಜಿ ಎಸ್ ಸಂಚಾರಿ ಗುರು ಅಂತೇಳಿ. ಇತ್ತೀಚೆಗೆ ಬೈ ಮೋಟರ್ ಆಗ್ಬಿಟ್ಟು ಇಂಟರ್ವ್ಯೂ ಎಲ್ಲ ಮಾಡಕತ್ ಬಿಡೋಣ ಕಲಾಕಾರ, ಏನೇನೋ ಹೊಸ ಹೊಸದಾಗೇನೋ ಟ್ರೈ ಮಾಡಕತ್ತಾರೆ. ಬಟ್ ನಾವು ಮೋಟರ್ ಆಗು ಮೋಟರ್ ಆಗಂತ ಮಾಡ್ತಾ ಇದ್ದೀವಿ. ಸೊ ಹಂಗೆ ಸ್ವಲ್ಪ ಸೊ ಡಿಫ್ರೆಂಟ್ ಕಂಟೆಂಟ್ ಇರಲಿ ಅಂತೇಳಿ ಸೊ ಈ ಥರ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೈಕಲ್ಲಿ ಹೋಗಿನ ಮುಂಚೆ ಇಂಟರ್ವ್ಯೂ ತಗೋಬೇಕು ಅಂತ ಅನ್ಕೊಂಡಿದ್ದೆ, ಹೇಳಿದ್ನಲ್ಲ ಈ ಕಾಟ ಕೊಡಕತ್ತಾರೆ. ಸೊ ಪ್ರೆಸೆಂಟ್ ಎಲ್ಲಪ್ಪ ಅಂದ್ರೆ ಇವಾಗ ನಮ್ಮ ದಾವಣಗೆರೆ ಪಕ್ಕ ಇರೋ ಹರಿಹರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಗುರು ಹಾಗೆ ವಿನಿ ಬರೀ ಹಿಂದೆ ಮುಂದೆ ಬರೀ ಕಾಟ ಕೊಡಕತ್ತಾನೆ. ಹೇಳ್ಬೇಕಂದ್ರೆ ಇವನು ಲಾಸ್ಟ್ ಟೈಮ್ ನನ್ನ ಕಡೆ ಕುತ್ಕೊಂಡಾಗ ನಾನು ಸ್ವಲ್ಪ ಕಾಟ ಕೊಟ್ಟಿದ್ದೆ, ಸ್ವಲ್ಪ ಕೊಟ್ಟಿದ್ದೆ, ಇವನು ಹೆವಿ ಕಾಟ ಕೊಡಕತ್ತಾನ ನನಗೆ. ಇರಲಿ, ಬೈಕ್ ಬಿಟ್ಟು ಬಂದೇನಲ್ಲ ಅದಕ್ಕೆ ಇಷ್ಟು ನಾಟಕ ಮಾಡಕತ್ತಾರೆ ಇಬ್ಬರು. ಬೈಕ್ ತಗೊಂಬಂದ ತೋರ್ಸಾನ ಏನು ಎತ್ತ ಅಂತೇಳಿ. ಪ್ರೆಸೆಂಟ್ ಹೋಗ್ತಾ ಇರೋದೇನಪ್ಪ ಅಂದ್ರೆ ನಮ್ಮ ವಿನಿ ವಿಡಿಯೋ ಮಾಡೋದಿತ್ತಂತೆ ಕುರಿ ಅವ್ರದ್ದು. ಆ ಕುರಿ ವಿಡಿಯೋಗಳು ಸಖತ್ತಾಗಿ ಓಡ್ತದವೆ. ನಿಮ್ಮ ಅಜ್ಜಿ ಇಲ್ಲೇ ಐತಿ ಕ್ಯಾಮ್ರಾ, ನೀ ಹಂಗಲ್ಲ ಇಲ್ಲಿ ಬರೋದು, ಹಂಗಲ್ಲ ಲೆನ್ಸ್ ಇಲ್ಲ ಐತಿ ಇವಾಗನಲ್ಲ ವಿಡಿಯೋ ಮಾಡಕ್ ಹೋಗ್ತಿದ್ರು ವಿನಿ ಹಾಗೆ ಗುರು ಹೊಂಟಿದ್ರಲ್ಲ ಇಬ್ಬರು. ಸೊ ಹಾಗೆ ಸರಿ ನಡಿ ಬ್ರೋ ಅಂತ ನಾನು ಬರ್ತೀನಿ, ಹಂಗೆ ನೋಡೋಣ ಸಿಂಪಲ್ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ಸೊ ಬನ್ನಿ ನೋಡೋಣ ಏನು ಮಾಡ್ತೀನಿ ಏನೋ ಗೊತ್ತಿಲ್ಲ, ಸುಮ್ಮನೆ ಕ್ಯಾಮ್ರಾ ಹಾಕೊಂಡು ಬಂದಿದ್ದೀನಿ. ಗಾಡಿ ಬಿಟ್ಟು ಬಂದೀನಿ, ಅದೊಂದು ಸ್ವಲ್ಪ ಬೇಜಾರು ಇರಲಿ. ಎನಿ ಟೈಮು ಗಾಡಿ ಗಾಡಿ ಮೋಟಲಾಗಿ ನೋಡಿ ನೋಡಿ ನಿಮಗೂ ಬೇಜಾರಾಗಿರುತ್ತಲ್ಲ, ಇದು ಒಂಥರ ಮೋಟಲಾಗಿ ಆಗ್ಬಿಡುತ್ತೆ. ಬೈಕ್ನಾಗ ಹೋದ ವಿಡಿಯೋ ಮಾಡಕತ್ತೀನಿ, ಬಟ್ ಡ್ರೈವಿಂಗ್ ಸೀಟ್ನ ನಾನಿಲ್ಲ, ನಮ್ಮ ಗುರು ಇದ್ದಾನೆ, ಹಂಸ್ವಂತು. ಸೊ ಬನ್ನಿ ಪ್ರೆಸೆಂಟ್ ಇವಾಗ ನಮ್ಮ ಹರಿಹರ ಎಂಟ್ರ್ ಆಗಿದ್ದೀವಿ. ಹಳೇ ರೋಡ್ ಇದು, ಹೊಸ ರೋಡ್ ಆ ಕಡೆ ಇದೆ. ಸೊ ಹಳೇ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ಲೊಕೇಶನ್ ಕಳಿಸಿದ್ದಾರೆ, ಕುರಿಯವ್ರದ್ದು ವಿಡಿಯೋ ಮಾಡಕ್ಕೆ ಹೋಗ್ತಿದ್ದೀವಲ್ಲ ಅವ್ರದ್ದು, ಹೋಗ್ತಾ ಇದ್ದೀವಿ. ಬನ್ನಿ ಸಿಗ್ತೀನಿ ನಿಮಗೆ ಅಲ್ಲಿ ಹೋಗಿ.
ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ಮಾ ಸ್ಟಾರ್ಟ್ ಮಾಡ್ತಾಳ್ರಿ.
ಅದೇ ಮಾಡಕತ್ತೀನಿ ಈಗ.
ಅಲ್ಲ ಅಲ್ಲಿ.
ಹಾಂ ಮಾಡೋಣ, ಅಲ್ಲಿ ಮಾಡೋದೆ ಅವ್ನು ಆಗಿದ್ದೆ ಅಲ್ಲಿ ಎರಡು ಎಪಿಸೋಡ್. ಸೊ ಫ್ರೆಂಡ್ಸ್ ಇದು ಮಿನಿಮಮ್ ಅಂದ್ರೆ ಎರಡು ಎಪಿಸೋಡ್ ಆಗುತ್ತಾ ಮೂರು ಎಪಿಸೋಡ್ ಆಗುತ್ತಾ ಗೊತ್ತಿಲ್ಲ, ಸುಮ್ಮನೆ ಮಾಡ್ತೀನಿ ಹಾಗೆ ಬಿಹೈಂಡ್ the scenes. ಅಂದರೆ ಒಬ್ಬ ಯೂಟ್ಯೂಬರು ಒಂದು ವಿಡಿಯೋ ಮಾಡೋಕ್ಕೆ ಎಷ್ಟೆಷ್ಟು ಕಷ್ಟ ಇರುತ್ತೆ, ಏನೇನು ಮಾಡ್ತಾರೆ ಅದನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಗೊತ್ತಿಲ್ಲ, ಒಟ್ಟು ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಏನೇನಾಗುತ್ತೋ ಅದನ್ನ ತೋರಿಸ್ತೀನಿ, ಸೊ ಮಿಸ್ ಮಾಡದೆ ನೋಡ್ತಾ ಇರಿ. ಸೊ ಪ್ರೆಸೆಂಟ್ ಇವಾಗ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ವಿನಿ ಅಲ್ಲಿ ಮುನ್ನಡೆ ಹೋಗಿದ್ದಾನೆ. ಹೂ ಅಂಶ ಬಂತು ನಿಮಗೆ ಮೊಬೈಲ್ ತೋರ್ಸೋದಕ್ಕೆ ಇಲ್ಲಿ ಅಂಶ ಬಂತು. ಸೊ ಹಾಗೆ ಇಲ್ಲಿ ಬರ್ತಾ ಇದ್ದಂಗೆ ಹರಿಹರಕ್ಕೆ ನಮ್ಮ ಫ್ರೆಂಡ್ ಮನೆ ಇದೆ ಇಲ್ಲೇ, ನಮ್ಮ ಹಳೆ ಗ್ಯಾಂಗ್ ಐದು ಜನ ಇದ್ವಲ್ಲ, ಅಕ್ಕ ರೆಕಾರ್ಡ್ ಆದಿ. ಇಲ್ಲಿ ಬಂದಾಗೆಲ್ಲ ನೆನಪಾಗುತ್ತೆ ನಮ್ಮ ಭರತ, ನಮ್ಮ ಭರತನ ಮನೆ ಓಪನಿಂಗಿಗೆ ಬಂದಿದ್ವಿ ಇಲ್ಲಿಗೆ. ಇನ್ನೂ ಸೀದಾ ತೋರಿಸ್ತೈತಾನೆ, ಮತ್ತು ಅವನ ಯಾಕೆ ಅಂಗಡಿ ಹೋದ? ಇನ್ನು ಯಾವ್ದಾರು ಹುಡುಗಿ ಮನೆ ಐತ ಮುಂದೆ ನಿಲ್ಸು, ಇದಕ್ಕೆ ನಳ್ಳಿ ನಿಲ್ಸು ಗಾಡಿನ ಹೋಗತ್ತ. ಒಳ್ಳೆ ಬುಲೆಟ್ ಫೀಲ್ ಬರ್ತದ, ಅದೇ ಇಳಿದು ದಬ್ಬಿಡ್ತೀನಿ ತಗ ತಗ ಅವನು ನಾನೇ. ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಗೇರ್ ಚೇಂಜ್ ಮಾಡೋಕೆ ಎಷ್ಟು ನೋಡು, ಅಲ್ಲಿಂದನೂ ಹಂಗೆ ಬಂದ ನ್ಯೂಟ್ರಲ್ನಾಗೆ. ಉಳಿಸ್ತಾನೆ ಉಳಿಸ್ತಾನೆ.
ಡಿಫ್ರೆಂಟ್ ಕಂಟೆಂಟು ನಮ್ಮ ಗುರು ಜೊತೆಗೆ ಇವತ್ತು. ಹಾರ್ನೆಟ್ ಬೈಕ್ ಹಾರ್ನೆಟ್ ಬೈಕ್ನಾಗೆ ಬಂದಿದ್ದೀವಿ ಇವತ್ತು. ಇಂಟ್ರೂನ ಸೊ ಈ ಥರ ತಗೊಳ್ಳೋ ಪ್ಲಾನ್ ಇತ್ತು. ಅಂದರೆ ಎಲ್ಲರೂ ಒಂಥರ ಗಾಡಿ ನಿಲ್ಲಿಸಿ ಇವ್ರಿನ ಮನೆಯಿಂದ ಬಂದಿರ್ತಾರೆ, ರೋಡಿಗೆ ಬಂದಿರ್ತಾರೆ. ಸೊ ಇಂಟ್ರೂನ ಈ ಥರ ತಗೊಳ್ಳೋಣ ಅಂದ್ಕೊಂಡಿದ್ದೆ. ಚೆನ್ನಾಗೈತಲ್ಲ ಒಂಥರ ಡಿಫ್ರೆಂಟಾಗಿ. ಸೊ ನನಗೊಂಥರ ಮಜಾ ಬರ್ತೈತಿ. ಹೆಂಗೆ ಗೊತ್ತಾ, ಎನಿ ಟೈಮು ಹೆಲ್ಮೆಟಿಗೆ ಕ್ಯಾಮ್ರಾ ಹಾಕ್ಕೊಂಡು ಬೈಕಲ್ಲಿ ಕುತ್ಕೊಂಡು ಬೈಕಲ್ಲಿ ಹಾಯ್ ಫ್ರೆಂಡ್ಸ್ ಗುಡ್ ಮಾರ್ನಿಂಗ್ ಅನ್ಕೊಂಡು ಮಾತಾಡ್ಕೊಂಡು ಇಲ್ಲ ಸೀದಾ ಮ್ಯಾಟ್ರಿ ಮಾತಾಡಿ ಮಾತಾಡಿ ನಮಗೂ ಬೇಜಾರಾಗಿ ಹೋಗಿತ್ತು. ಸೊ ಡಿಫ್ರೆಂಟಾಗಿ ಈ ಥರ ಮಾಡೋಣ ಅಂತ ಪ್ಲಾನ್ ಇರುತ್ತೆ. ಬಟ್ ಹೇಳಿದ ನಿಮಗೆ ಲಾಸ್ಟ್ ವಿಡಿಯೋದಾಗ ಹೇಳಿದ್ದೆ ನಾನು, ಒಬ್ಬನೇ ಇದ್ದು ಇದ್ದು ಇದು ಬೇಜಾರಾಗಿತ್ತು ಅಂತೇಳಿ. ಸೊ ಇವರೆಲ್ಲ ನಮ್ಮ ಗುರುನ ಸಹ ಸಿಸ್ಟರ್ ಮದುವೆಗೆ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದ. ನಾನು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತಾರೆ ಓಲಾ ಬೈಕಲ್ಲಿ ಶಿವಮೊಗ್ಗ ಹೋಗುವಾಗ. ಸೊ ಬೇಜಾರಾಗೋಯಿತು. ಒಂದು ತಿಂಗಳಾದ್ಮೇಲೆ ಸಿಕ್ಕಾನೆ, ವಿನೀನು ಸಿಕ್ಕಾನೆ. ಸೊ ಇನ್ಮೇಲೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾ ಇರೋಣ ವಿಡಿಯೋಗಳನ್ನ. ಪ್ರೆಸೆಂಟ್ ನಮ್ಮ ಗುರು ಬಂದಾನೆ.
ಅರ್ಥ ಆಯ್ತು ಅನ್ಸುತ್ತೆ.
ಬಟ್ ಎಲ್ಲ ಆಗ್ತೇವೆ ಬರೀ ಮಕ್ಕಳೇ, ಬಟ್ ಡಿಫ್ ಡಿಫ್ರೆಂಟಾಗಿ ಮಾಡಮ್ಮ ಇವತ್ತು. ಅಯ್ಯಪ್ಪ, ಏನು ಅಂಶಗಳಿದಾವೆ ಮರ ಇಲ್ಲಿ. ಅಯ್ಯಪ್ಪ, ಇಂಥ ಕಳ್ಳ ರೋಡ್ನಾಗ ಅಕ್ಕನ್ ಚಚ್ತಾವನೆ ಶಿಷ್ಯ ಲೆಫ್ಟಿಗೆ ಮುಂದೆ. ಅಯ್ಯ ಅಯ್ಯ ಅಯ್ಯೋ ಅಯ್ಯೋ ಲೋ, ನಾ ಮುಂದೆ ಬರ್ತೀನಲ್ಲ. ಅಯ್ಯಪ್ಪ ತಂದೆ, ನನಗೆ ಹಿಂದ್ಗಡೆ ಕುಂತು ರೂಢಿ ಇಲ್ಲ. ಇಲ್ಲ ಲೆಫ್ಟಿಗೆ, ಇಲ್ಲೇನ ಮುಂದೆ ತಡಿ. ಏ ಇಲ್ಲ ಮುಂದೆ ಹೋಗ್ಬೇಕು. ಹ್ಞೂ, ಇನ್ನೊಂದು ಕ್ರಾಸ್ ಐತೆ ತಡಿ, ಇನ್ನೊಂದು ಕ್ರಾಸ್ ಐತೆ. ಅಯ್ಯಪ್ಪ, ಈ ರೋಡ್ನಾಗೆ ಹಿಂಗೆ ಹೊಡಿತಾವನೆ. ಹಿಂದ್ಗಡೆ ಕೂತಾಗ ಭಾಳ ಕಷ್ಟ. ಪಿಲಿಯನ್ದು ಪಿಲಿಯನ್ನಿಗೆ ಹಿಂದ್ಗಡೆ ಕೂತಾನಕ್ಕೆ ಎಷ್ಟು ಕಷ್ಟ ಅಂತ ಇವಾಗ ಗೊತ್ತಾಗ್ತೈತೆ. ಹೈವೇದಾಗ ಚೆನ್ನಾಗಿರೋ ರೋಡ್ನಾಗ ಹೆಂಗೆ ಕುತ್ಕೋಬೋದು, ಇಂಥ ರೋಡ್ನಾಗೆ ಭಾರಿ ಕಷ್ಟ ಮಾರಾಯ. ರೋಡ್ ಸರಿ ಇಲ್ಲ ಇಲ್ಲಿ ಅಮರಾವತಿ ಬಡಾವಣೆಗೆ, ಹರಿಹರದಿಂದ ಒಳಗೆ ಫುಲ್ಲು ಕಲ್ ರೋಡು. ಲೆಫ್ಟ್ ಇಲ್ಲೇ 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 ಇಲ್ಲೇ.
ಅಯ್ಯಪ್ಪ,
ಅಯ್ಯಪ್ಪ, ಏನಿದು ಹಿಂಗೆ? ಏ ಇದೇ ತೋರ್ಸೈತಲ್ಲ. ಅಯ್ಯಪ್ಪ, ಏನು ನೋಡ್ರಿ ಹೆಂಗೈತಿ ಇದು ರೋಡು. ನೋಡ್ರಿ ಇಲ್ಲಿ ಗುಂಡಿನೇ ಆಗ್ಬಿಟ್ಟತ್ ಹೋಗಿಲ್ಲ. ಏ ಬೇಡ ಬಾ, ಸಿಂಗಲ್ ಆಗಿ ಬರ್ತೀನಿ.
ಸರಿ ಸರಿ ನೋಡೋಣ.
ಫೋನ್ ಹಚ್ಚಿಲ್ಲ ಅಂದ್ರೆ ಅವ್ರಿಗೆ. ಅಯ್ಯೋ ಶಿವ, ಸಖತ್ತಾಗೈತೆ ಪ್ಲೇಸ್ ಮಾತ್ರ.
ಅದು ಇನ್ನೊಂದು ರೂಟ್ ತೋರಿಸಿತ್ತು.
ಹಿಮಾಲಯನ್ ಬೈಕ್ ತೊಗೊಂಬರ್ಬೇಕು ಇಲ್ಲಿಗೆ. ಸೊ ನಾರ್ಮಲ್ ಬೈಕ್ ನನ್ನ ಬೈಕ್ ಬಂದ್ರೆ ಅಂದ್ರೆ ಹೋಗೋದೆಲ್ಲ ಅನ್ಕೋಬೇಕೇನಪ್ಪ, ಹೊಡಿಬೋದು, ಬಟ್ ಕಷ್ಟ ಐತಿ. ಅಲ್ಲಿ ಅಲ್ಲಿ ತನಕ ಕಷ್ಟ ಬರಲ್ಲ, ಅಲ್ಲಿಂದ ಹೋಗ್ಬೋದು ವಿನಿ ಗುರು.
ಇಲ್ಲ ಅಲ್ಲಿ
ಏಯ್ ಹೊಡಿಬೋದು ಬಾ, ಸಿಂಗಲ್ ಆಗಿ ನಾವು ನಡ್ಕೊಂಬರ್ತೀನಿ ಬಾ. ಇದು ಸಖತ್ತಾಗೈತೆ, ನೀರು ಹೋಗ್ತೈತಿ,
ಇದು ಹಿಂಗೆ ಅಮರಾವತಿ ಕಾಲೋನಿ ಇದು ಚಾನಲ್ ಎಲ್ಲ ಐತಲ್ಲ
ಸಖತ್ತಾಗಿ ಕಾಣ್ತೈತೆ ಒಂಥರ.
ಹಂಗೆ ರೀ.
ಬಟ್ ನೈಟ್ ಏನಾರ ಯಾರು ಬಂದರೆ ಗೊತ್ತಿಲ್ಲದವ್ರು ಏನಾರು ಸಡನ್ನಾಗಿ ಬಂದುಬಿಟ್ರೆ ಭಾರಿ ಕಷ್ಟ, ಭಾಳ ಅಂದ್ರೆ ಭಾಳ ಕಷ್ಟ, ಹೆವಿ ಡೇಂಜರು. ಸ್ವಲ್ಪ ಮುಚ್ಚಿರೋಪ ಬಡಾವಣೆಯವ್ರು ಯಾರು ಇದ್ದೀರ, ಕಲರ್ ಹಾಕಿರ್ತ ಹೋಗ್ಲಿ. ಹತ್ತು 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 ಅಂತಾನೆ, ಮತ್ತು ಹಂಗೆ ಹೋಗ್ಬಿಟ್ಟಿಯ. ಬಡಿ ಬಡಿ ಭಾಳ ಗಾಡಿ ಸುಮ್ಮನೆ ಇದಾಕ, ಭಾಳ ರೋಡ್ ಸರಿ ಇಲ್ಲ, ಹಿಂಗೈತಿ. ಯಾಕೆ ಬೇಕು ಅಲ್ಲೊಂದು ಸ್ವಲ್ಪ ದೂರ ಅಷ್ಟು ದೂರ ಹೋಗೋ ತನಕ ಆರಾಮಾಗಿ ಹೋಗೋಣ. ಯಪ್ಪ ಹೆಂಗದಿ ರೋಪ ಈ ಏರಿಯಾದಾಗ ನೀವು. ಇದು ಹೆಂಗಾರ ಇರಲಿ, ಮೇನ್ ಎಂಟ್ರೆನ್ಸ್ ಒಂದು ಸ್ವಲ್ಪ ಮಣ್ಣು ಹಾಕ್ರಪ್ಪ ಅದಕ್ಕೆ. ಯಾರು ಹೊಸ್ದಾಗಿ ಬಂದ್ರೆ ದಬಾಕೊಂಬಿಟ್ರೆ ಕಷ್ಟ ಅದೇ ನೋಡಿ. ಸುಮ್ಮನೆ ಗಾಡಿ ಹೆವಿ ಇದಾಕತಿ, ಮನೆ ಬೇರೆ ಗ್ರಿಪ್ ಸಿಗಲ್ಲ ಹಿಂದ್ಗಡೆ ಕೂತ್ಕೊಂಡು. ಒಂಥರ ಗದ್ದೆಗೆ ಹೊಂಟ್ರೆ ಫೀಲ್ ಆಗ್ತೈತೆ ನೋಡಿ, ಗದ್ದೆನೇ ಬಿಡು ಇವು. ಒಂದು ವಿಡಿಯೋ ಮಾಡಕ್ಕೆ ಹೊಂಟ್ರಂದ್ರೆ ಎಷ್ಟು ಕಷ್ಟ ಇರ್ತದೆ ಅಂತೇಳಿ. ಹಂಗೆಲ್ಲ ಬಗ್ಬಾರ್ದು ಮಚ್ಚ ನಿಮ್ಮ.
ಯಾಕಪ್ಪ?
ಸರಿ, ಬಾಯ್ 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 ಬಾಯ್. ಐ ಇಂಥ ಲೊಕೇಶನಿಗೆ ಹೋಗ್ಬೇಕು ಹುಡುಗರು, ಎಷ್ಟು ಕಷ್ಟ ಬಿದ್ದು ಮಾಡ್ತಾರೆ. ದಾವಣಗೆರೆಯಿಂದ ಹತ್ತು ಇಪ್ಪತ್ತು ಕಿಲೋಮೀಟ್ರು ಮೂವತ್ತು ಕಿಲೋಮೀಟ್ರ್ ಗಂಟ್ಲೆ ಬಂದು ಎಷ್ಟು ಕಷ್ಟಪಡ್ತಾರೆ.
ನಾನು ಶೇಕ್ ಮಾಡ್ತೀನಿ ಅನ್ಸ್ತದಲ್ಲ ಗಾಡಿನ. ಅಯ್ಯ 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 ಅಯ್ಯ. ಬನ್ನಿ ಮಹಾಂಕಾಳಿ ದೇವಸ್ಥಾನ ಐತಿ, ಕೂತನಾಗ ಚೆನ್ನಾಗಿ ಮಾಡಿದ್ದಾರೆ, ಕೂತನಾಗ ಚೆನ್ನಾಗಿ ಮಾಡಿದ್ದಾರೆ. ಹುಡುಗರು ಹಾಯ್ ಮಾಡ್ತಾವ್ರೆ ಕ್ಯಾಮ್ರಾ ಹಿಡ್ಕೊಳೋದಕ್ಕೆ. ಹೋಗಿ ರೇಟ್ ಇರ್ಬೇಕನ ಎಲ್ಲಿ ಮುಂದೆ ಮುಂದೆ ರೇಟಿಗೆ ತಗ. ಫೈನಲಿ ಬಂದೀವಿ ಹರಿಹರದಾಗೆ. ಯಾವ ಏರಿಯಾಪ ಇದು ಗೊತ್ತಿಲ್ಲ, ಒಟ್ಟು ಬಂದೀವಿ. ಬಾರಣ ಬಾರಣ, ಜಾಗ ಕೊಡೋಣ. ಅರೆ ವಿನಿ ಬಂದಿದ್ರು ಬಂದಿರ್ತಾನೆ. ನಾವು ವಿಡಿಯೋ ಮಾಡೋ ಏರಿಯಾಗೆ ಬಂದೀವಿ, ಬಟ್ ಇನ್ನೂ ಲೊಕೇಶನ್ ಸಿಗಕತ್ತಿಲ್ಲ. ಲೊಕೇಶನ್ ಸಿಕ್ಕತ್ತೆ ಕರೆಕ್ಟಾಗಿ ಬಂದೀವಿ, ಬಟ್ ಪಾರ್ಟಿ ಸಿಗಕತ್ತಿಲ್ಲ. ಅಲ್ಲ ಅವರಿಗೆ ಬರೋಕ್ಕೆ ಹೇಳ್ಬಿಡು ಸುಮ್ಮನೆ, ಅವರಿಗೆ ಬರೋಕ್ಕೆ ಹೇಳು ಸುಮ್ಮನೆ. ಇಲ್ಲಿ ಇಲ್ಲಿ ಲಾಶ್ ಇಲ್ಲಿ ಅದೀವಿ ಬಾ ಅಂತ ಹೇಳು ಸುಮ್ಮನೆ ಅವರಿಗೆ.
ಒಳಗೆ ಹೋಗ್ಬೇಕು, ರೋಡ್ ಒಳಗೆ ಹೋಗಿ ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದ್ಮೇಲೆ ಒಂದು ರೋಡ್ ಕಾಣುತ್ತೆ, ಅದು ಮನೆ ಹಿಂದ್ಗಡೆ ಶೆಡ್ ಅದ.
ಒಳಗೆ ಹೋಗ್ಬೇಕು. ಅದ್ರಿಂದ ಅದೇ ಅದ್ರ ಒಳಗೆ ಹೋಗ್ಬೇಕಾ ಈಗ?
ಹ್ಞೂ, ಆ ರೋಡ್ ಒಳಗಡೆ ಹೋಗ್ಬೇಕು. ಫಸ್ಟ್ನೇ ಕ್ರಾಸ್ ಅದು, ಕೆ ಆರ್ ಆರ್ ಫಸ್ಟ್ನೇ ಕ್ರಾಸ್.
ಹಾಂ
ಅದು ಆಟೋ ಇದ್ದು ನಿಂತ್ಕೊಂತಲ್ರಿ, ಅಲ್ಲೇ ಒಳಗೆ ಹೋಗ್ಬೇಕು.
ಓಕೆ, thanks. ಹೌದಾ? ಸೊ ಫೈನಲಿ ಬಂದಿದ್ದೀವಿ ಪ್ಲೇಸಿಗೆ, ಸಿಗ್ತೇನೆ ನಿಮಗೆ ಆಮೇಲೆ. ವಿನಿ ವಿನಿ ಅವರು ಆರಾಮ ಬಂದ ಮಗ. ಯಾರು ಬಂದೀನಿ?
ನಮ್ಮ ಅಣ್ಣನ ಕರ್ಕೊಂಬರಕ್ಕೆ ಹೋಗಿದ್ದೆ.
ಹೌದು, ನಾವೆಲ್ಲೆಲ್ಲ
ಹುಷಾರು ವಕೀಲರು ಜಾಸ್ತಿ ಇಲ್ಲ, ಹಂಗೆ ಮತ್ತೇನಿಲ್ಲ.
ಈಗ ಅವ್ರನ್ನ ವಿಡಿಯೋ ಹಾಕ್ಬಾರ್ದು
ನಡೀತದ ನಡೀತದ, ನಾವ್ ಯಾರಿಗೂ ಇದು ಮಾಡಲ್ರಿ, ನಡೀತದ.
ನೋಡ್ರಿ ಎಷ್ಟು ಡೆಲಿಕೇಟ್ ಯೂಟ್ಯೂಬಿಗೆ ನೋಡ್ರಿ, ನಮ್ಮ ಹತ್ರ ಇಲ್ಲ ಹಂಗೆ ಫುಲ್ ಡೆಲಿಕೇಟ್.
ಸಾಲ ಮಾಡೀನಿ ಸ್ವಾಮಿ, ಸಾಲ
ಎಲ್ಲ ಸುಳ್ಳು ಹೇಳ್ತಾನೆ, ಎಲ್ಲ ಸ್ವಂತ.
ನಂದೇನು ದೇವ್ರೊಳಗಲ್ಲಿ ನಮ್ಮ ಅಣ್ಣಂದು.
ಬಟ್ ಏನಪ್ಪ ಸಪೋರ್ಟ್ ಮಾಡ್ರಿ ಅಷ್ಟೇ ಹುಡ್ರಿಗೆ, ಕಷ್ಟಪಟ್ಟು ಮಾಡ್ತಾರೆ, ಸಪೋರ್ಟ್ ಮಾಡ್ರಿ.
ಹೌದು,
ಸೊ ಫೈನಲ್ ನಮ್ಮ ಹುಡುಗರು ಕುರಿ ವಿಡಿಯೋ ಮಾಡೋಕೆ ಅಂತ ಬಂದಾರೆ. ಫುಲ್ಲು ಡಿಸ್ಕಷನ್ ನಡೀತಾ ಇದೆ. ಇವನ್ ನಿಂತ್ರ ಕ್ಯಾಮ್ರಾ ನಾನೇ ಹಾಕಿ ಕೊಟ್ಟೆ ಅವನಿಗೆ. ಇವನೇನು ನಿಂತ್ಕೊಂಡು ನೀವು ಯೋಚನೆ ಮಾಡಕತ್ತಾರ ಸ್ವಾಮಿಯರು. ಸ್ವಾಮಿಯರೇ ನಾವು ಗುಳಿಗೆ ಕಾಲ ಇದು ಮಾಡಕತ್ತೀರ, ರಾವು ಕಾಲ ಗುಳಿ ಕಾಲ
ಕಾಲ ಕಾಲ ಯೋಚನೆ ಮಾಡ್ತೀವಿ, ಅದಕ್ಕೆ ಮಾಡೋಣ ಬೇಡ ಅಂತೇಳಿ.
ಅಲ್ಲಿಂದ ಬಂದೆ. ಓ ಇನ್ನು ಸೊ ನೋಡ್ರಿ ವಿಡಿಯೋ ಮಾಡಕ್ಕೆ ಬ ಹೆಂಗೆ ಅದನ್ನೇ ಹಾಕ್ತೇನೆ ಮಗನೇ.
ಹಿಂಗಂದಿದ್ ಕಟ್ಟಾಗು, ಹಿಂಗಂದಿದ್ ಕಟ್ ಮಾಡು, ಹಿಂಗಂದಿದ್ದಲ್ಲ.
ಓಕೆ,
ನೋಡ್ರಿ ಬಂದ್ವಿ ಅಂದರೆ ವಿಡಿಯೋ ಮಾಡಕ್ಕೆ ಬಂದ್ರು ಅಂದರೆ ಸೊ ಇಷ್ಟೆಲ್ಲ ಫಸ್ಟು ಮಾತುಕತೆ ಎಲ್ಲ ಇರ್ತವೆ. ಸೊ ಇಲ್ಲೇನೇನೋ ಸರ್ಚ್ ಮಾಡಕತ್ತಾನೆ ಕಲಾಕಾರ, ಸರ್ಚ್ ಮಾಡಕತ್ತಾನ ಕರೆಯಕತ್ತಾನ ಗೊತ್ತಿಲ್ಲ.
ಇಲ್ಲೇ ಇದ್ದಾವ. ಈ ಕುರಿ ಹತ್ರ ನಿಂತ್ಕೊಂಡೆ ಮಾತಾಡ್ಬೇಕು.
ಇದು ಯಾವ ಏರಿಯಾ ಇದು? ಯಾವ ಏರಿಯಾ?
ಯಾವ್ದ್ಯಾವ್ದು ಮಾತಾಡ್ತೀರ ಅದ್ರ ಬಗ್ಗೆ.
ಹಾಂ, ಬಾಂಗ್ಲಾ ಬಡಾವಣೆ.
ಈಗ ಮೂರು ಬೇಕಾರೆ ತಾನೇ?
ಬಾಂಗ್ಲಾ
ಹ್ಮ್.
ಅದೇ ಬಾಂಗ್ಲಾ, ಇವತ್ತೇ ಕೇಳಕತ್ತೀನಿ ಹೊಸ ಹೆಸರು.
ಈಗ ಫಸ್ಟ್
ಹರಿಹರದಲ್ಲಿ ಬಾಂಗ್ಲಾ ಬಡಾವಣೆ. ಸೊ ನಮ್ಮ ಹರಿಹರದಾಗಿರೋ ಬಾಂಗ್ಲಾ ಬಡಾವಣೆ ಅಂತೇಳಿ ಸೊ ಫಸ್ಟ್ ಟೈಮ್ ಹೆಸರು ಕೇಳಕತ್ತಿರೋದು.
ಏ ಗುರುಬಾಯ್ ಬಾಯ್ಲಿ, ಹೆಂಗ್ ಸ್ಟಾರ್ಟ್ ಮಾಡ್ತೀನಿ ಕೇಳು,
ಸೊ ಬಂದೀವಿ ಇವಾಗ.
ಹೆಂಗ್ ಮಾಡೋಣ?
ತಿರಿ ತಿರಿ ನೋಡ್ತಾನೆ ಗೊತ್ತಿತ್ತು ಅಂತೇಳಿ.
ಹೇಳ್ತೀನಿ ತಡಿ, ಹಂಗೆ ಬಾಯ್ಲಿ ಬಾಯ್ಲಿ, ಹಿಂಗೆ ಮಜಾ ತೋರಿಸ್ತೀನಿ ಬಾಯ್ಲಿ, ತಗೊಂಬರ್ರಿ ಬರ್ರಿ ಬರ್ರಿ ಬರ್ರಿ.
ಸೊ ನಮ್ದೇನಪ್ಪ ಅಂದರೆ ಜಸ್ಟ್ ಮೇಕಿಂಗ್ ಯಾವ ಥರ ವಿಡಿಯೋ ಮಾಡ್ತಾರಂತ ನೋಡೋಣ ಅಂತ ಮಾಡಕತ್ತೀವಿ. ಸೊ ನೋಡ್ರಿ, ಮೂರು ಬುಲೆಟ್ ರಾಯಲ್ ಎನ್ಫೀಲ್ಡ್ ಮೂರು ಗಾಡಿಗಳು ನಿಂತ್ಕೊಂಡು ಸಖತ್ತಾಗಿ ಕಾಣ್ತೈತೆ.